ಒಂದು ದಿನನೂ ಅವರ ಬಾಯಿಂದ ಒಂದು ಕೆಟ್ಟ ಶಬ್ದ ಬರಲೇ ಇಲ್ಲ. ನಮಗೆ ಯಾರಾದರೂ ಒಬ್ಬರು 2 ದಿನ ಹುಷಾರಿಲ್ಲದೆ ಇದ್ಬಿಟ್ರೆ ನಾವು ಸಿಡ್ಕೋಕೆ ಶುರು ಮಾಡಿಬಿಡ್ತೀವಿ. ಖುಷಿ ಖುಷಿ ಇದ್ದಾಗ ನಮ್ಮ ಸುತ್ತ ಎಲ್ಲರೂ ಕೂಡ ಬೆರೀಲಿಕ್ಕೆ ಶುರು ಮಾಡ್ತಾರೆ. ಸಿಡುಕ್ಲಿಕ್ಕೆ ಶುರು ಮಾಡಿದ ತಕ್ಷಣ ಎಲ್ಲ ದೂರ ಹೊರಟೋಗ್ತಾರೆ. ಮೊದಲೇ ಪ್ರೀತಿ ವಿಶ್ವಾಸದಲ್ಲಿ ಬದುಕೋರು, ಆದರೆ ಈಗ ಹೆಂಡತಿಗೆ ಗೊತ್ತೂ ಆಗಲ್ಲ. ಇನ್ನು ಎಷ್ಟು ವರ್ಷನೋ ಗೊಣಗ್ತೀವಿ, ಜಗಳ ಆಡ್ತೀವಿ, ಹೇಗೋ ಅವಮಾನ ಮಾಡಿಬಿಡ್ತೀವಿ. ಯಾವತ್ತೂ ಯಾರ ವಿಷಯಕ್ಕೂ ಕೆಟ್ಟದ್ದು ಬಯಸಿದವರೇ ಅಲ್ಲ.
108 ದಿನಗಳ 4M series ಮ್ಯಾನೇಜ್ಮೆಂಟ್ of mad monkey mind. ನಾವು ಕಲಿಕೆ, ಜೀವನನ ಸರಿ ಮಾಡ್ಕೋಬೇಕು, ಏನೋ ಪಾಠ ಕಲಿಬೇಕು ಅಂದರೆ ಎಲ್ಲೋ ದೊಡ್ಡ ಯೂನಿವರ್ಸಿಟಿಗೆ ಹೋಗಿ ಕಲಿಯೋದು ಒಂದು ಭಾಗ ಆದರೆ, ನಮ್ಮ ಸುತ್ತ ಇರುವ ಜನರನ್ನ, ಅವರ ವ್ಯಕ್ತಿತ್ವವನ್ನು ನೋಡಿ ಕಲಿತು ಅದನ್ನ ಅಳವಡಿಸ್ಕೊಂಡು ನಾವು ಜೀವನದಲ್ಲಿ ಉದ್ಧಾರ ಆಗುವಂಥದ್ದು ಕೂಡ ಪಾಸಿಬಿಲಿಟೀಸ್ ಇದೆ. ಅಂಥದ್ದೇ ಒಂದಷ್ಟು ಕೇಸ್ ಸ್ಟಡೀಸ್ನ ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ ಯೋಗಾತ್ಮ ಶ್ರೀಹರಿ ಅವರು. ಇವತ್ತಿನ ಇನ್ಸ್ಪಿರೇಷನ್ ಏನು ಅಂತ ಕೇಳೋಣ. Yes sir.
Doctor Gangadhar ಅಂತ ಹೆಸರು ಕೇಳಿದಿರಿ, ನಿಮ್ಯಾನ್ಸಿನ ಡೈರೆಕ್ಟರ್ ಆಗಿದ್ದರು.
Okay.
ಈಗ ಮೆಡಿಕಲ್ ಕೌನ್ಸಿಲಲ್ಲಿ ಬಹುಶಃ ಈಗ ಅವರು ಚೀಫ್ ಆಗಿರಬೇಕು.
Okay.
ನನಗೆ ತುಂಬ ಚಿಕ್ಕಂದಿಂದನೂ ಅವ್ರ ಪರಿಚಯ. ಅವ್ರ ಮನೆಗೆ ನಿಮ್ಯಾನ್ಸಲ್ಲಿ ಕ್ವಾರ್ಟರ್ಸ್ ಇತ್ತು, ನಾವೆಲ್ಲ ಹೋಗ್ತಾ ಇದ್ವಿ. ಹೋದರೆ ಅವರು ಕಾಫಿ ತಿಂಡಿ ಎಲ್ಲ ಕೊಟ್ಟರು, ಎಲ್ರಿಗೂ ಚೆನ್ನಾಗಿ ನಡೆಸ್ಕೊಳ್ಳೋರು. ಬಹುಶಃ ನನ್ನ ಪರಿಚಯ ಒಂದು 45 ವರ್ಷಕ್ಕೂ ಜಾಸ್ತಿ.
Okay.
ಒಂದು ದಿನನೂ ಅವರ ಬಾಯಿಂದ ಒಂದು ಕೆಟ್ಟ ಶಬ್ದ ಬರಲೇ ಇಲ್ಲ ಇವತ್ತಿನವರೆಗೆ. ನಾವು ಕೇಳಿಸ್ಕೊಂಡಿಲ್ಲ, ಬಂದಿಲ್ಲ. ಅಂತಹ ವ್ಯಕ್ತಿತ್ವ ಇವ್ರದ್ದು. ಒಂದು ಕ್ವಾಲಿಟಿ ನನ್ನ ಅಟ್ರ್ಯಾಕ್ಟ್ ಮಾಡಿದ್ದು. ಯಾವಾಗಲೂ ಒಂದು ಸಲ ಅವರಿಗೆ ಮತ್ತು ಅವರ ಮನೆಯವರಿಗೆ ಒಂದು ಆಕ್ಸಿಡೆಂಟ್ ಆಗಿ ಮನೆಯವರು ಕೋಮಾಗೆ ಹೊರಟೋಗ್ತಾರೆ. ಎಷ್ಟು ವರ್ಷಗಳು ಕೋಮಾದಲ್ಲಿರ್ತಾರೋ. ಆದರೆ ಇವರು ಅವ್ರನ್ನ ರಿಜೆಕ್ಟ್ ಮಾಡಲ್ಲ, ಇವರು ಆರೋಗ್ಯಕ್ಕೆ ಬಂದುಬಿಡ್ತಾರೆ, ಇವರು ಸರ್ ಹೋಗ್ತಾರೆ. ಆದರೆ ಅವ್ರ ಮನೆಯವರು ಏನೋ ಆಗತ್ತೆ, ಅವರನ್ನು ದಿನ ಅವ್ರಿಗೆ ಚೆನ್ನಾಗಿ ನಡೆಸ್ಕೊಂಡು, ಅವ್ರಿಗೆ ಬೇಕು ಬೇಡಗಳನ್ನು ನೋಡಿಕೊಂಡು, ಅವರ ಕನಿಕರನೂ ತೋರಿಸ್ದೆ ಪ್ರೀತಿ ವಾತ್ಸಲ್ಯದಲ್ಲೇ ತಗೊಂಡು ಹಾಗೆ ಎಷ್ಟೋ ವರ್ಷಗಳು ನಡೆಸ್ಕೋತಾರೆ. ಮಗಳನ್ನು ನೋಡ್ಕೋತಾರೆ, ವೃತ್ತಿಯನ್ನು ನೋಡ್ಕೋತಾರೆ, ಸಮಾಜಕ್ಕೂ ಬೆರೀತಾರೆ. ಆದರೆ ಇಷ್ಟೆಲ್ಲ ಇದ್ರೂ ಒಂದೇ ಒಂದು ದಿನ ತನ್ನ ಹೆಂಡತಿಯನ್ನು ಅಸಡ್ಡೆಯಿಂದ ನೋಡ್ಕೊಳ್ಳಲ್ಲ. ಅಸಡ್ಡೆ ಇಲ್ಲ, ಮೊದಲೇ ಪ್ರೀತಿ ವಿಶ್ವಾಸದಲ್ಲಿ ಬದುಕೋರು. ಆದರೆ ಈಗ ಹೆಂಡತಿಗೆ ಗೊತ್ತೂ ಆಗಲ್ಲ, ಅಂದರೆ ಇವ್ರು ಏನು ಮಾಡ್ತಾ ಇದ್ದಾರೆ ಅಂತಲೂ ಗೊತ್ತಾಗಲ್ಲ. ಅಂತಹ ಇದರಲ್ಲಿ ಅವರು ತುಂಬ ಗೌರವದಲ್ಲಿ ತುಂಬ ಪ್ರೀತಿಯಿಂದ ನಡೆಸ್ಕೋತಾರೆ. ಆ ಪ್ರೀತಿಗೆ ಅವ್ರ ಮನೆಯವ್ರು ರೆಸ್ಪಾಂಡ್ ಮಾಡ್ತಾ ಇರ್ತಾರೆ. ಇವರೆಲ್ಲಾದರೂ ಟೂರ್ ಹೋಗಬೇಕು ಅಂತಂದರೆ ಮನೆಯವ್ರು ಇದ್ದಾರಪ್ಪ ಆಗಲ್ಲ ಅನ್ನೋರು. ಅಂದರೆ ಎಷ್ಟು ಸ್ಯಾಕ್ರಿಫೈಸ್ಗಳು ಮಾಡಿಬಿಟ್ರೋ ಅಂತ ಅನಿಸುತ್ತೆ.
ನಮಗೆ ಯಾರಾದರೂ ಒಬ್ಬರು 2 ದಿನ ಹುಷಾರಿಲ್ಲದೆ ಇದ್ಬಿಟ್ರೆ ನಾವು ಸಿಡ್ಕೋಕೆ ಶುರು ಮಾಡಿಬಿಡ್ತೀವಿ. ನಮ್ಮ ಮನೆಯವರೇನೆ ಆದ್ರೂ ಸಿಡ್ಕೋಕೆ ಶುರು ಮಾಡ್ತೀವಿ, ಅಯ್ಯೋ ಇದ್ದದ್ದೇ ಅನ್ನಿಸ್ಬಿಡುತ್ತೆ.
ಎಷ್ಟು ಸೇವೆ ಮಾಡ್ಬೇಕು ಅನ್ನೋ ಥರ.
ಇನ್ನು ಎಷ್ಟು ವರ್ಷನೋ ಗೊಣಗ್ತೀವಿ, ಜಗಳ ಆಡ್ತೀವಿ, ಹೇಗೋ ಅವಮಾನ ಮಾಡಿಬಿಡ್ತೀವಿ.
ಹೌದು, ಅಸಡ್ಡೆ ಮಾಡಿ.
ಯಾವುದೂ ಮಾಡಲಿಲ್ಲ ಅವರು, ಅಷ್ಟು ಪ್ರೀತಿಯಿಂದ ನಡೆಸ್ಕೊಂಡ್ರು. ನನಗೆ ಇದೊಂದು ಯಾರ್ಡ್ ಸ್ಟಿಕ್. ಅವ್ರ ಮನೆಗೆ ಒಂದು ಸಲ ಹೋಗಿದ್ದಾಗ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಮಾತಾಡಿಸ್ಬಿಟ್ಟು ಬರ್ತೀನಿ, ಇನ್ನು ಅವರು ಒಂದು ಸ್ವಲ್ಪ ತಿನ್ನಬೇಕು, ತಿನ್ನಿಸ್ಬಿಟ್ಟು ಬರ್ತೀನಿ ಅಂತ ಯಾರೋ ಹೇಳೋರು. ಅವ್ರ ಮನೆಯವ್ರಿಗೆ ಬರುವಾಗ ಅವ್ರಿಗೊಂದು ಕುಂಕುಮ ಇಟ್ಟು ಅವ್ರನ್ನ ಗೌರವದಲ್ಲಿ ಒಂದು ಕಡೆ ಕೂರಿಸಿ ಅವ್ರಿಗೆ ಊಟದ ವ್ಯವಸ್ಥೆ ಮಾಡಿ ಬರೋರಂತೆ. ಈಗ ನಾನು ಇದ್ದೀನಲ್ಲ ಬಿಲ್ಡಿಂಗು, ಅದರ ಅವರ ಆಶೀರ್ವಾದವೇ, ಅವ್ರದ್ದೇ ಬಿಲ್ಡಿಂಗು, ನೀವು ಚೆನ್ನಾಗಿ ಇಟ್ಕೋತೀರಾ ಅಂತ ಗೊತ್ತು, ದಯವಿಟ್ಟು ನಡೆಸಿ ಅಂತ.
ಓ,
ಇವ್ರ ಬಿಲ್ಡಿಂಗೂ ಯಾರಿಗೋ ಕೊಟ್ಬಿಡ್ಬೇಕು ಅಂತಿದ್ರು, ಒಂದು ಸಂಸ್ಥೆಗೆ ದಾನ ಧರ್ಮ ಮಾಡಿಬಿಡ್ಬೇಕು ಅಂತಿದ್ರು. ಅವರು ಫ್ರೆಂಡ್ಸ್ ಎಲ್ಲ ಹೇಳ್ಬಿಟ್ಟು ಅದರ ಪ್ರಾಸಿಡ್ಸು ಬೇಕಿದ್ರೆ ನೀವು ಯಾರಿಗಾದ್ರೂ ಕೊಟ್ಕೊಳ್ಳಿ, ಬಿಲ್ಡಿಂಗ್ ನೀವು ಉಳಿಸ್ಕೊಳ್ಳಿ ಅಂತ. ಯಾವತ್ತೂ ಯಾರ ವಿಷಯಕ್ಕೂ ಕೆಟ್ಟದ್ದು ಬಯಸಿದವರೇ ಅಲ್ಲ ಅವರು. ಸೊ ಹೀಗೆ ಡಾಕ್ಟರ್ ಗಂಗಾಧರೇ ನಮ್ಮ ಆದರ್ಶ ಆಗ್ಬಿಡ್ತಾರೆ, ಒಂದು ಯಾರ್ಡ್ ಸ್ಟಿಕ್ ಆಗ್ಬಿಡ್ತಾರೆ. ಹೌದಲ್ಲ, ಹಾಗಿರ್ಬೇಕಲ್ವ ನಾವು ಅನ್ಸುತ್ತೆ. ಮನೆಯವ್ರ ಬಗ್ಗೆ ಸಿಡುಕಬಾರ್ದಲ್ವಾ, ಜೊತೆಲಿರೋರ ಬಗ್ಗೆ ಸಿಡುಕಬಾರ್ದಲ್ವಾ. ಅದರಲ್ಲೂ ಯಾರಿಗೋ ಒಬ್ರಿಗೆ ಒಂದು ಸ್ವಲ್ಪ ತೊಂದರೆನೂ ಆಗೋಗಿರುತ್ತೆ, ಕೆಳವರ್ಗದಲ್ಲೂ ಇರ್ತಾರೆ, ಸಿಡುಕಬಾರ್ದಲ್ವಾ ಅಂತ. ಸೊ ಅವ್ರು ಒಂದು ತೋರಿಸ್ಕೊಟ್ಟಿದ್ದು ನಾವು ಒಂದು ನೂರಾರಕ್ಕೆ ಅಡಾಪ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡಿಬಿಟ್ಟೆ.
ನಿಜವಾಗಿ ಇದು ಒಂಥರ ಎಲ್ರಿಗೂ ರಿಲೇಟ್ ಆಗುವಂತ ವಿಷಯ. ಮನೇಲಿ ವಯಸ್ಸಾದವ್ರು ಇರ್ಬೋದು, ಅವ್ರ ಕೈಲಾಗದೆ ಇರ್ಬೋದು, ಕೆಲವು ಸತಿ ಮಕ್ಕಳು ಫಾರ್ that matter, ಅಯ್ಯೋ ಬಂದಿದ ತಕ್ಷಣ ಅನ್ನೋ ಥರ ಇರಿಟೇಟ್ ಆಗೋ ಹಾಗೆ ಮಾಡ್ತೀವಿ. ಸೊ ಎಲ್ಲಾ ಕಡೆ ನೀವು ಹೇಳ್ದಂಗೆ ಅಡಾಪ್ಟ್ ಮಾಡ್ಕೊಳ್ಳುವಂತಹ ಒಂದು ಸೂಪರ್ ಕ್ವಾಲಿಟಿ.
ಸಹನೆ ವಜ್ರದ ಕವಚ ಮಂಕುತಿಮ್ಮ. ಸಹನೆ ಅಷ್ಟೇ, ಅದು ದೊಡ್ಡ ಶಕ್ತಿ. ಇವತ್ತಿಗೂ ಇದ್ದಾರೆ, ಆರೋಗ್ಯವಾಗಿದ್ದಾರೆ, ಚೆನ್ನಾಗಿದ್ದಾರೆ, ಯಾವುದೋ ಒಂದು ದೊಡ್ಡ ಹುದ್ದೆಯಲ್ಲಿದ್ದಾರೆ. ಮನೆಯವರಿಲ್ಲ ಈಗ. ಮಗಳನ್ನು ತುಂಬ ಚೆನ್ನಾಗಿ ನಡೆಸ್ಕೋತಾರೆ. ಈಗ ತಾತನೂ ಆಗಿದ್ದಾರೆ 2 ದಿನದ ಕೆಳಗೆ.
ನೈಸ್.
ಅವ್ರಿಗೆ ಯಾವಾಗಲಾದ್ರೂ ಒಂದು ಖುಷಿ ಕ್ಷಣಗಳನ್ನು ಹಂಚ್ಕೋಬೇಕಾದ್ರೆ ನಂಗೆ ಒಂದು ಫೋನ್ ಮಾಡ್ತಾರೆ, ನಿಮ್ಮ ಜೊತೆಲಿ ಒಂದು ಸ್ವಲ್ಪ ಹೊತ್ತಿರಬೇಕು ಅಂತಾರೆ, ಫೋನ್ ಮಾಡ್ತಾರೆ, ಮಾತಾಡ್ತಾರೆ, ದೇವಸ್ಥಾನಕ್ಕೆ ಹೋಗಬೇಕು ಅಂತಾರೆ. ಅಷ್ಟೇ, ಇಷ್ಟು ಖುಷಿ. ಏನಾದರೂ ಎಕ್ಸ್ಪೆಕ್ಟೇಷನ್ ಇದೆಯಾ ಅಂದರೆ ಇಲ್ಲ, ಸ್ವಂತಕ್ಕೂ ಇಲ್ಲ. ಅವರೆಲ್ಲ ಎಕ್ಸ್ಪೆಕ್ಟೇಷನ್ ಸಮಾಜಕ್ಕಷ್ಟೆ. ಸಂತ
ನಿಜವಾಗ್ಲೂ ನೀವು ಈ ತರ ಒಂದಷ್ಟು ಎಕ್ಸಾಂಪಲ್ಸ್ ತಗೊಂಡು ಒಂದಷ್ಟು ವ್ಯಕ್ತಿಗಳ ಬಗ್ಗೆ, ವ್ಯಕ್ತಿತ್ವಗಳ ಬಗ್ಗೆ ಹೇಳ್ತೀರಾ. ಬಹುಶಃ ನಮ್ಮ ಆಡಿಯನ್ಸ್ಗೆ ಅವ್ರು ಯಾರೋ, ಯಾಕಂದ್ರೆ ಅವ್ರಿಗೆ ಪರ್ಸನಲಿ ಪರಿಚಯ ಇಲ್ಲ, ಆದ್ರೆ ಆ ಒಂದು ಗುಣ ಇದೆಯಲ್ಲ ಅದನ್ನ ಅಳವಡಿಸ್ಕೊಂಡಾಗ ಅಥವಾ ಆ ತರದ್ ನೋಡಿದಾಗ ಅಪ್ರಿಶಿಯೇಟ್ ಮಾಡ್ಬೇಕು, ಅಥವಾ ಅದನ್ನ ನಾವು ಅಳವಡಿಸ್ಕೊಳ್ಳೋ ಪ್ರಯತ್ನ ಮಾಡ್ಬೇಕು. ನಾವು ಹಂಗಿದ್ರೆ ನನ್ನ ಈ ಪರಿಸ್ಥಿತಿ ಹೊರಗ್ ಬರ್ಬೋದಪ್ಪ ಅಂತ ಅನ್ಸುತ್ತೆ ಒಂದು ಕ್ಷಣಕ್ಕೆ.
ಖುಷಿ ಖುಷಿ ಇದ್ದಾಗ ನಮ್ಮ ಸುತ್ತ ಎಲ್ಲರೂ ಕೂಡ ಬೆರೀಲಿಕ್ಕೆ ಶುರು ಮಾಡ್ತಾರೆ. ಸಿಡುಕ್ಲಿಕ್ಕೆ ಶುರು ಮಾಡಿದ ತಕ್ಷಣ ಎಲ್ಲ ದೂರ ಹೊರಟೋಗ್ತಾರೆ.
ನಾವು ಇದರ ಯಾರ್ಡ್ ಸ್ಟಿಕ್ ನೋಡಬೇಕು ಅಂದರೆ ಕನ್ನಡಿ ಮುಂದೆ ನಿಂತ್ಕೊಂಡು ನಾವು ಒಂದು ಸಲ ಸಿಡುಕೊಂಡ್ರೆ ನಾವು ಎಷ್ಟು ಚೆನ್ನಾಗಿ ಕಾಣ್ತೀವಿ ಅಂತ ನೋಡ್ಕೋಬೋದು. ನಗ್ತಾ ಇದ್ದಾಗ ಅಟ್ರ್ಯಾಕ್ಟ್ ಮಾಡ್ತೀವಿ, ಎನರ್ಜೀಸನ್ನು ಅಟ್ರ್ಯಾಕ್ಟ್ ಮಾಡ್ತೀವಿ, ಜನರನ್ನು ಅಟ್ರ್ಯಾಕ್ಟ್ ಮಾಡ್ತೀವಿ. ಸಿಡುಕ್ತಾ ಇದ್ದಾಗ, ನೆಗೆಟಿವ್ ಮೈಂಡ್ ಇದ್ದಾಗ ನಮ್ಗೆ ಅದರ ರಿಪರ್ಕಷನ್ಸ್, ಅದರ ಔರಾ ಕೂಡ ಹಾಗೆ ಆಗ್ಬಿಡುತ್ತೆ. ಚೆನ್ನಾಗಿ ಬದುಕಿ ಅನ್ನೋದು ಅಷ್ಟೇ ನನ್ನ ಸಂತೋಷ, ನನ್ನ ಸಂದೇಶ ಇದು. ನನಗೆ ಇವರೆಲ್ಲರೂ ಸ್ಫೂರ್ತಿಯಾಗಿದ್ದಾರೆ. ಈ ಸ್ಫೂರ್ತಿಯ ಕತೆಗಳು, ಇದೇನು ದೊಡ್ಡ ಕತೆನಾ, ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಕತೆನಾ ಅಂದರೆ ಅಲ್ಲ, ಇದು ಯಾವುದೋ ಒಂದು ದೊಡ್ಡ ಯೂನಿವರ್ಸಿಟಿ ಕತೆನಾ ಅಂದರೆ ಅಲ್ಲ, ಇದು ದಿನ ಬೆಳಿಗ್ಗೆ ಎಲ್ಲರ ಲೈಫಲ್ಲಿ ಆಗುವಂಥದ್ದೇ ಇದು. ಸಣ್ಣ ಸಣ್ಣ ಕಲಿಕೆಗಳು ಪ್ರತಿನಿತ್ಯ ಚೇಂಜ್ ಆಗ್ತಾ ಬರ್ತೀವಿ. ನಾವು ಜಗದ್ಗುರು ಅಂತ ಕರಿತೀವಿ, ಶಂಕರಾಚಾರ್ಯನು ಜಗದ್ಗುರು ಅಂತ ಕರಿತೀವಿ. ಗೊತ್ತಾ ಏನಂದರೆ ಜಗತ್ತಿಗೆ ಗುರು ಹೆಂಗೆ ಅಂತ, ಅವ್ರನ್ನ ಯಾಕೆ ಜಗದ್ಗುರು ಅಂತ ಕರಿತೀವಿ ಗೊತ್ತಾ?
ಹೇಳಿ.
ಒಂದು ಸಂದರ್ಭ, ಶಂಕರಾಚಾರ್ಯರು ಸ್ನಾನಕ್ಕೆ ಹೋಗ್ತಾ ಇರ್ತಾರೆ, ಚಂಡಾಳ ಎದುರುಗಡೆ ಬರ್ತಾನೆ. ಬಂದ ತಕ್ಷಣ ಇವರು ದಾರಿ ಬಿಡು ಅಂತಾರೆ, ಶಿಷ್ಯರು ಹೇಳ್ತಾರೆ, ಇವರು ಹೇಳ್ತಾರೆ ದಾರಿ ಬಿಡು ಅಂತ. ಅವನ ಎದುರುಗಡೆ ನಿಂತ್ಕೊಂಡು ಅವ್ನು ಕೇಳ್ತಾನೆ, ನನಗೂ ನಿನಗೂ ಒಂದೇ ಥರ ದೇಹ, ಒಂದೇ ಮನಸ್ಸು, ನಿನ್ನ ದೇಹನೂ ಒಂದೇ ಥರ ಮಾಡಿದ್ದೆ, ನಂದು ಒಂದೇ ಥರ ಇದೆ, ನಾನು ಯಾವುದಕ್ಕೆ ದಾರಿ ಬಿಡಲಿ, ಮತ್ತು ನಾನು ಯಾಕೆ ದಾರಿ ಬಿಡಲಿ ಅಂತ ಕೇಳ್ತಾನೆ. ತಕ್ಷಣಕ್ಕೆ ಇವ್ರಿಗೆ ಅನ್ಸುತ್ತೆ ನನ್ನ ಈಗೋ ಇತ್ತು, ಆ ಈಗೋ ತೆಗಿಯೋಕೆ ಬಂದಂತಹ ಶಿವನೇ ಇರಬೇಕು ಇವನು. ಕಾಲ್ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಆ ಶಿಷ್ಯರೆಲ್ಲ ನೋಡ್ತಾ ಇರ್ತಾರೆ, ಅವ್ರು ಯಾರು ಕಾಲ್ಮುಟ್ಟಿ ನಮಸ್ಕಾರ ಮಾಡಲ್ಲ. ಅಂದರೆ ಶಂಕರಾಚಾರ್ಯರು ಚೇಂಜು ಒಂದು ಸೆಕೆಂಡಲ್ಲಿ ಆಗ್ತಾರೆ. ಜಗದ್ಗುರು ಅಂತಂದರೆ ಚೇಂಜಸ್, ಹೊಸದು ಕಲಿತಾ ಇದ್ದಂಗೆ ಹಳೆದನ್ನು ಮರಿತಾ ಹೋಗ್ತಾರೆ, ಹೊಸದನ್ನು ಬೇಗ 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 ಅಡಾಪ್ಟ್ ಮಾಡ್ತಾರೆ. ನಾವೆಲ್ಲ ಕಲಿತೀವಿ, ಅಡಾಪ್ಟ್ ಮಾಡಲ್ಲ.
ಅಕ್ಸೆಪ್ಟು ಮಾಡ್ಕೊಳ್ಳೋದಿದೆಯಲ್ಲ,
ಅವ್ರಿಗೆ ಯಾವ ಈಗೋ ಇರಲ್ಲ ದೊಡ್ಡವರಿಗೆ. ಜಗದ್ಗುರು ಹಾಗೆ ಬಹುಶಃ ಬಿರುದೇ ಇಲ್ಲದೆ ಇರುವಂಥ ಬೇಕಾದಷ್ಟು ಜಗದ್ಗುರುಗಳು ನಮ್ಮ ದೇಶದಲ್ಲಿದ್ದಾರೆ. ಬಿರುದಿಲ್ಲಪ್ಪ ಅವರಿಗೆ, ಜಗದ್ಗುರು ಕೊಟ್ಟಿಲ್ಲ, ಶ್ರೀ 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 ಕೊಟ್ಟಿಲ್ಲ. ಹಾಗೆ ಬೇಕಾದಷ್ಟು ಜನ ಇದ್ದಾರೆ, ಪ್ಯಾಂಟು ಶರ್ಟಲ್ಲಿದ್ದಾರೆ, ಯಾವುದೋ ಉಡುಗೆ ತೊಡುಗೆಗಳಲ್ಲಿದ್ದಾರೆ, ಹೆಣ್ಮಕ್ಳಲ್ಲಿದ್ದಾರೆ.
ಮನಸ್ಥಿತಿ ಹಾಗಿದೆ. ಆದ್ರೆ
ಇವೆಲ್ಲವೂ ಕೂಡ ನಮ್ಮ ಕಣ್ಣೆದುರುಗಡೆ ಕಾಣುತ್ತೆ. ಚೇಂಜ್ ಆಗ್ತಾ ಇದ್ದೀವಾ ಅಂತ ಅಷ್ಟೆ. ಒಂದು ಇನ್ಸ್ಪಿರೇಷನ್ ಕ್ಯಾರೆಕ್ಟರ್ ನಮ್ಮ ಕಣ್ಣಿಗೆ ಸಿಕ್ಕಿದ ತಕ್ಷಣ are we ready to change? Change ಆದರೆ ಬೆಳೀತಾ ಹೋಗ್ತೀವಿ, ಚೇಂಜ್ ಆಗಲಿಲ್ಲ ಅಲ್ಲೇ ನಿಂತ್ಕೊಂಡ್ಬಿಡ್ತೀವಿ, ಬೆಳವಣಿಗೆನೇ ಇಲ್ಲ. ಅಂತಹ ಒಂದು ನನಗೆ ಸ್ಫೂರ್ತಿ doctor Gangadhar.
Great, thank you. ಈ ಮಾತುಗಳ ಮೂಲಕ ಅವರ ಪರಿಚಯವನ್ನು ನಮಗೂ ಮಾಡಿಕೊಟ್ಟಿದ್ದಕ್ಕೆ, ಈ ಇನ್ಸ್ಪಿರೇಷನ್ ಕೊಟ್ಟಿದ್ದಕ್ಕೆ.
Thank you.